ಹೆಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಚಿಕನ್ ಇಟ್ಕೊಂಡು ಏನು ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನನ್ನ ಗಂಡಂಗೆ ಅರ್ಧ ಕೆಜಿ ಚಿಕನ್ ತೊಗೊಂಬ ಅಂದರೆ 1.5 ಕೆಜಿ ತಂದಿದ್ದ. ಸೊ ಒಂದು ದಿನ ಸ್ವಲ್ಪ ಮಾಡ್ಕೊಂಡು ಇನ್ನೊಂದು ದಿನ ಹಾಗೆ ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ. ಅದು ಫುಲ್ಲು ಫ್ರೀಸ್ ಆಗಿದೆಯಲ್ಲ, ಅದನ್ನು ಬಿಡಿಸ್ಬೇಕಲ್ಲ. ಸೊ ಒಂದು ಪಾತ್ರೆಯಲ್ಲಿ ಬಿಸಿನೀರಿಟ್ಟು ಅದರೊಳಗಡೆ ತಣ್ಣೀರೊಳಗಡೆ ಚಿಕನ್ ಹಾಕ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಒಂದು ಕಾಲು ಗಂಟೆ ಹಾಫ್ ಆನ್ ಅವರ್ಗೆಲ್ಲ ಬಿಟ್ಕೊಂಡಿರುತ್ತೆ. ಅಷ್ಟರಲ್ಲಿ ನಾನಿವತ್ತು chicken sambar ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರಿಗೆ ನಾರ್ಮಲಾಗಿ ಎಲ್ಲರೂ ಮನೇಲಿ ಸೇಮೇ ಮಾಡೋದು. ಸೊ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಹಾಕ್ಕೊಂಡು ನಾನು ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕೆಲವರು ಇದು ಕೆಲವರೆಲ್ಲ ನಾವೇ ನಮ್ಮನೇಲೇ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಆಮೇಲೆ ಅದಕ್ಕೆ ಧನಿಯಾ ಪುಡಿ ಮಾತ್ರ ಹಾಕ್ಕೊಂಡು ರುಬ್ಕೊಳ್ಳೋದು. ಬಟ್ ಇವಾಗ ನಮ್ಮ ಮನೇಲಿ ಒಣಮೆಣ್ಸಿನ್ಕಾಯಿ ಇಲ್ಲ, ಅದಕ್ಕೋಸ್ಕರ ನಮ್ಮ ಅತ್ತೆ ಮನೇಲಿ ತಂದಿರೋ ಸಾಂಬಾರು ಪುಡಿ, ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ. ಫ್ರೈ ಮಾಡ್ತಿದ್ರೆ ಎಣ್ಣೆಲ್ಲ ನನ್ನ ಮೊಬೈಲಿಗೆ ಸಿಡಿದ್ಬಿಡ್ತು. ಅದಕ್ಕೆ ಅರ್ಧ ಅರ್ಧ ಟೊಮೊಟೊ ಹಾಕ್ಕೊತೀನಿ. ಒಂದು ಟೊಮೊಟೊ ಹಾಕಿದ್ರೆ ಹುಳಿ ನನ್ನ ಗಂಡಂಗೆ ಹೋಗಲ್ಲ. ಅರ್ಧ ಟೊಮೊಟೊ ಹಾಕ್ಬಿಟ್ಟು ಇನ್ನರ್ಧ ಹಂಗೆ ಇಟ್ಟರೆ ನೊಣ ಎಲ್ಲ ಮುತ್ಕೊತಾ ಇರುತ್ತೆ. ಅದಕ್ಕೆ ಅದನ್ನು ನಾನೇ ತಿನ್ಬಿಡೋದು, ವೇಸ್ಟ್ ಆಗಿಬಿಡುತ್ತೆ ಸುಮ್ಮನೆ ಅಂತ. ಒಂದರಲ್ಲೂ ಅರ್ಧ ಟೊಮೊಟೊ ಹುಳಿ ಆಗ್ಬಿಡ್ತು, ಬಾಯಲ್ಲಿ ಹಂಗೆ ನೀರು ಬಂದ್ಬಿಡ್ತು ಟೊಮೊಟೊ ತಿಂದಿದ ತಕ್ಷಣ. ಟೊಮೊಟೊ ತಿಂತಾಯಿದ್ದೀನ, ನಿಂಬೆಹಣ್ಣು ತಿಂತಾಯಿದ್ದೀನಿ ಅನ್ನಿಸ್ಬಿಡ್ತು ನನಗೆ, ಆ ಥರ ಆಗ್ಬಿಡ್ತು. ಹುಳಿ ಇದ್ದರೆ ನನ್ನ ಗಂಡ ಏನಂತಾನೆ, ಸಾಂಬಾರು ಕೆಟ್ಟೋಗಿದೆ, ಸಾಂಬಾರು ಕೆಟ್ಟೋಗಿದೆ ಅಂತಾನೆ, ಆ ಥರ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹಾಕ್ತೀನಿ. ಏನೇ ಸಾಂಬಾರು ಮಸಾಲೆ ಸಾಂಬಾರು ಮಾಡಿದ್ರೆ ಅರ್ಧನೇ ಟೊಮೊಟೊ ಹಾಕೋದು ನಾನು. ಎಷ್ಟು ಮಾಡಿದ್ರು ಅರ್ಧನೇ ಟೊಮೊಟೊ, ಇಲ್ಲ ಒಂದು ಟೊಮೊಟೊ ಸಣ್ಣದು ಹಾಕ್ತೀನಿ ಅಷ್ಟೇ. ನನ್ನ ಗಂಡನ ಹತ್ರ ಆಡೋಕ್ಕಾಗಲ್ಲಪ್ಪ, ಹೆಂಗಿದ್ರು ಏನಾದರೂ ಒಂದು ಕಮೆಂಟ್ ಮಾಡ್ತಾ ಇರ್ತಾನೆ, ಏನಾದರೂ ಒಂದು ಹೇಳ್ತಾ ಇರ್ತಾನೆ. ಅಡುಗೆ ಮಾಡು ಅಂದರೆ ಮಾತ್ರ ಮಾಡೋಕ್ಕಾಗಲ್ಲ, ಯಾರ ಕೈಲಾಗುತ್ತೆ ಗಂಡಸ್ರ ಹತ್ರ ಆಡೋದು. ನೆಕ್ಸ್ಟಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡು ಅದಕ್ಕೆ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ರುಬ್ಕೊಳ್ಳೋ ಅಷ್ಟೊತ್ತಿಗೆ ಈ ಕಡೆ ಚಿಕನ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇರೋಣ. ಅದು ಎಣ್ಣೆ ಎಲ್ಲ ನೀರೆಲ್ಲ ಬಿಟ್ಕೊಳ್ಳೋ ತನಕ ಅಲ್ಲಿ ರುಬ್ಕೊಂಡು ಬರೋದಕ್ಕೆ ಟೈಮ್ ಆಗುತ್ತೆ. ಕೆಲವರು ಅಂದ್ಕೊತಾ ಇರ್ತಾರೆ, ಏನು ಇವ್ರ ಮನೇಲಿ ಯಾವಾಗಲೂ ಚಿಕನ್ನು ಮಟನ್ನೇನಾ, ಚಿಕನ್ನು ಬಿಟ್ರೆಲ್ಲ ಮಟನ್ ಮಾಡ್ತಾರೆ, ಇಲ್ಲ ಮಟನ್ ಬಿಟ್ಟರೆ ಚಿಕನ್ ಮಾಡ್ತಾರೆ ಅಂತ. ಮಟನೆಲ್ಲ ಜಾಸ್ತಿ ಮಾಡಲ್ಲ, ಚಿಕನ್ನೇ ಜಾಸ್ತಿ ಮಾಡೋದು. ವಾರದಲ್ಲಿ 3 ಸಲ 4 ಸಲ ಏನಾದರೂ ಚಿಕನ್ ಇರಬೇಕು, ಇಲ್ಲಾಂದರೆ ಏನೋ ಕಳ್ಕೊಂಡಂಗೆ ಆಗುತ್ತೆ. ಮಂಡೇ ಬಿಟ್ಟರೆ, ಫ್ರೈಡೇ ಬಿಟ್ಟರೆ ಇನ್ನು ಮಿಕ್ಕಿದ ದಿನ ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇರೋದೇ. ನನ್ನ ಗಂಡಂಗೆ ಇಷ್ಟ ಇಲ್ಲ, ಆದರೂ ನನಗಿಷ್ಟ, ನಾನು ತಿಂತೀನಿ. ಅರಿಶಿನ ಜಾಸ್ತಿ ಬಿದ್ದೋಗ್ಬಿಡ್ತು ಸ್ವಲ್ಪ ಹಾಕೋದಕ್ಕೆ ಹೋಗ್ಬಿಟ್ಟು. ಏನು ಮಾಡೋದು, ಮನುಷ್ಯನ ಇರೋದೇ ತಿನ್ನಕ್ಕೆ ತಾನೆ, ಇರೋ ತನಕ ತಿಂದು ಎಂಜಾಯ್ ಮಾಡಬೇಕಷ್ಟೆ ಅಲ್ವಾ? ಏನಂತೀರ? ಇದು ನಮ್ಮ ಪಾಲಿಸಿ.
ಈ ಚಿಕನಲ್ಲೆಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡೈತೆ. ಇವಾಗ ನಾವು ಮಸಾಲೆ ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋಣ. ನಾನು ಮಸಾಲೆ ರುಬ್ಕೊಳ್ಳೋಕೆ ಏನೇನು ಹಾಕಿದೆ ಎಲ್ಲನೂ ವೀಡಿಯೋ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ, ಬಟ್ ಅದು ವೀಡಿಯೋನೇ ಆಗಿಲ್ಲ. ಆಮೇಲೆ ನೋಡ್ತಾಯಿದ್ದೀನಿ, ವೀಡಿಯೋನೇ ಮಾಡಿಲ್ಲ ನಾನು. ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಆಫ್ ಮಾಡಿ ಇಟ್ಬಿಟ್ಟಿದ್ದೀನಿ. ಆ ಮಸಾಲೆ ಜೊತೆಗೆ ನಾನು ಹಾಕೋದು ಮರ್ತಿದ್ದು ಕೊತ್ತಂಬರಿ ಸೊಪ್ಪು, ಮತ್ತು ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ಮತ್ತು ಗಸಗಸೆ. ಎಷ್ಟನ್ನು ನಾನು ವೀಡಿಯೋದಲ್ಲಿ ತೋರಿಸಿಲ್ಲ, ಅಷ್ಟನ್ನು ಮಾತ್ರ ಎಕ್ಸ್ಟ್ರಾ ಹಾಕಿದ್ದೀನಿ. ಅದನ್ನು ಬಿಟ್ಟರೆ ತೆಂಗಿನಕಾಯಿ ಹಾಕಿದ್ದೀನಿ. ನೋಡಿ, ನಾನು ಅದು ವೀಡಿಯೋ ಮಾಡೋದು ಮರೆತೆ. ಆಲ್ರೆಡಿ ನಾನು ಹಾಕ್ಬಿಟ್ಟು ಸಾಂಬಾರನ್ನೆಲ್ಲ, ನಾನು ಕುಕ್ಕರಲ್ಲಿ ಮಾಡಿದ್ರೆ ಸಾಂಬಾರು ಸುರಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಪಾತ್ರೆಯಲ್ಲಿ ಮಾಡಿದ್ರೆ ಪಾತ್ರೆಯಲ್ಲೂ ಸುರಿದೋಗ್ಬಿಡ್ತು. ಸ್ಟವ್ ಕ್ಲೀನ್ ಮಾಡೋದಕ್ಕೆ ನನಗೆ ಸಾಕು ಸಾಕಾಗ್ಬಿಡುತ್ತೆ. ಈಗ ನೆಕ್ಸ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಇಷ್ಟು ದಿನದಲ್ಲಿ ಇವತ್ತೇ ಮುದ್ದೆ ಮಾಡ್ತಾಯಿರೋದು ನಾನು. ವೀಡಿಯೋ ಮಾಡಿದಾಗಲೆಲ್ಲ ಯಾವತ್ತೂ ನಾನು ಚಿಕನ್ ಮಾಡಿದಾಗ, ಮಟನ್ ಸಾರು ಮಾಡಿದಾಗ ಯಾವಾಗೂ ಮುದ್ದೆ ಮಾಡಿಲ್ಲ, ಬರೀ ಅನ್ನ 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 ಮಾಡ್ತಿದ್ದೆ. ಇವತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ನಾವು ಮಾಡ್ತೀವಿ, ಇಲ್ಲ ಅಂತಲ್ಲ, ಬಟ್ ಅವಾಗೆಲ್ಲ ಮಾಡಿರಲಿಲ್ಲ ನಾನು. ಇವತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಎಷ್ಟು ಪುಟಾಣಿ ಪಾತ್ರೆಯಲ್ಲಿ ಇಬ್ಬರಿಗೆ ಎಷ್ಟು ಮುದ್ದೆ ಮಾಡ್ತೀನಿ ನೋಡೋರಂತೆ ಬನ್ನಿ. ಇಷ್ಟೇ ನೀರು ಹಾಕೋದು, ಅದರಲ್ಲಿ ಕಾಲು ಭಾಗದಕ್ಕಿಂತ ಕಮ್ಮಿ ನೀರು ಹಾಕ್ಕೊಂಡಿರ್ತೀನಿ ನಾನು. ಇಬ್ರಿಗೆ ಮುದ್ದೆ ಅಲ್ವಾ. ಸೊ ನೋಡಿ, ಅಷ್ಟೇ ಅಷ್ಟು ಮುದ್ದೆ ಮಾಡೋಕ್ಕೆ ಇಷ್ಟು ದಪ್ಪ ದೊಣ್ಣೆ ಇಟ್ಕೊಂಡಿದ್ದೀನಿ ನಾನು. ಚಿಕ್ಕದೊಂದು ಇತ್ತು, ಅದು ಮುರಿದೋಗ್ಬಿಡ್ತು. ಈ ತವಾ ಜೊತೆಗೆಲ್ಲ ಕೊಟ್ಟಿರ್ತಾರಲ್ಲ, ಅದನ್ನ ಇಟ್ಕೊಂಡಿದ್ದೆ, ಅದು ಮುರಿದೋಗ್ಬಿಡ್ತು. ಅದಕ್ಕೆ ಇದರಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಿಟ್ಟು ಹಾಕಿದ್ಮೇಲೆ ಅದು ಕುದಿ ಬರಬೇಕಾದ್ರೆ, ಎಲ್ರಿಗೂ ಮುದ್ದೆ ಮಾಡೋದು ಗೊತ್ತೇ ಗೊತ್ತು, ಬಟ್ ನಾನು ಮುದ್ದೆ ಮಾಡೋದು ಯಾವತ್ತೂ ಹಾಕಿರಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಆದರೆ ಒಂದು ಖುಷಿ ಏನಂದರೆ, ನಾನು ಮುದ್ದೆ ಮಾಡೋದು ನಮ್ಮ ಮನೇಲಿ ಕಲ್ತಿರಲಿಲ್ಲ, ಬಟ್ ಇಲ್ಲಿ ಮಾಡ್ತೀನಿ. ಚೂರು ಗಂಟಾಗ್ದಂಗೆ ಮಾಡ್ತೀನಿ, ಅದೇ ಒಂದು ಖುಷಿ. ಚೂರು ಅಂದರೆ ಚೂರು ಗಂಟಾಗಿರಲ್ಲ ನಾನು ಯಾವಾಗ ಮುದ್ದೆ ಮಾಡಿದ್ರು. ಸಬಾಷ್ ಅನ್ಕೊತೀನಿ ನನಗೆ ನಾನೇ. ಮತ್ತು ತಿರುಗಿಸ್ಬಿಟ್ಟು ಸ್ವಲ್ಪ ಬೇಯೋದಕ್ಕೆ ಹಂಗೆ, ಕೆಲವ್ರು ಹಿಟ್ಟು ಹಾಕಿದ್ಮೇಲೆ ಹಾಗೆ ಬೇಯೋದಕ್ಕೆ ಬಿಡ್ತಾರೆ, ಆ ಥರ ಬಿಟ್ಟರೆ ನಂಗೆ ಗಂಟಾಗ್ಬಿಡುತ್ತೆ. ಅದಕ್ಕೆ ನಾನು ಹಿಟ್ಟು ಹಾಕಿದ ತಕ್ಷಣವೇ ತಿರುಗಿಸ್ಬಿಟ್ಟು ಆಮೇಲೆ ಬಿಡ್ತೀನಿ ಬೇಯೋಕ್ಕೆ. ಸೊ ಅವಾಗ ನನಗೆ ಗಂಟಾಗಲ್ಲ. ಆ ಥರ ಮಾಡೋಕ್ಕೋದ್ರೆ ನಾನು ಗಂಟಾಗ್ಬಿಟ್ಟಿರುತ್ತೆ ಮುದ್ದೆ ಎಲ್ಲ. ಅದಕ್ಕೋಸ್ಕರ ಈ ಥರನೇ ಮಾಡ್ತೀನಿ. ಮುದ್ದೆ ಇವಾಗ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಕೆಲವರು ಕೆಳಗಡೆ ಇಟ್ಕೊಂಡು ಏನೋ ಏನೋ ಅಂತಾರಲ್ಲ, ಹೇಳೋಕ್ಕೆ ಬರ್ತಿಲ್ಲ ನನಗೆ.
ಹಿಟ್ಟು ಚೆನ್ನಾಗಿ ಕೋಲಿಂದ ಜಡಿತಾರಲ್ವ, ಹಾಂ ಜಡಿತಾರೆ. ನಂಗೆ ಕೆಳಗಡೆ ಎಲ್ಲ ಅಷ್ಟೇ ಅಷ್ಟು ಮುದ್ದೆನ ಕೆಳಗಡೆ ಇಟ್ಕೊಂಡು ಜಡಿಯೋಕ್ಕಾಗಲ್ಲ, ಮೇಲೆ ಜಡ್ಕೊತೀನಿ ಪಾತ್ರೆ ಮೇಲೇ, ಸಾರಿ ಸ್ಟವ್ ಮೇಲೇ. ಅಷ್ಟರಲ್ಲಿ ಮುದ್ದೆ ಬೇಯೋಷ್ಟರಲ್ಲಿ ಪಾತ್ರೆನೂ ತೊಳ್ಕೊಂಡು ಆಗೋಯ್ತು ನಂದು. ಅಷ್ಟರಲ್ಲಿ ಮುದ್ದೆನೂ ಬೆಂದಿತ್ತು. ಸೊ ಇನ್ನೊಂದು ಸಲ ಚೆನ್ನಾಗಿ ಜಡಿದ್ಬಿಟ್ಟು ಅಷ್ಟೊತ್ತಿಗೆ ಕರೆಂಟು ಹೋಗ್ಬಿಡ್ತು. ಕರೆಂಟ್ ಅವ್ರಿಗೆ ಯಾವಾಗ ಅಂದ್ರೆ ಅವಾಗ ಕರೆಂಟ್ ತೆಗಿತಾರಪ್ಪ. ಈ ಏರಿಯಾಗೆ ಯಾಕಾದರೂ ಬಂದ್ವು ಅಂತ ಬೇಜಾರಾಗ್ಬಿಟ್ಟಿದೆ ನಮಗಂತೂ. ಅಷ್ಟು ಸಲ ಕರೆಂಟ್ ತೆಗಿತಾರೆ, ಮಳೆ ಇರಲ್ಲ ಏನಿರಲ್ಲ, ಸುಮ್ಮನಾದರೂ ಕರೆಂಟ್ ತೆಗಿತಾರೆ. ದಿನಕ್ಕೊಂದು 20 ಸಲ ಕರೆಂಟ್ ತೆಗಿತಾರೆ. ಪ್ರಾಬ್ಲಮ್ ಏನನ್ನೋದೇ ಗೊತ್ತಿಲ್ಲ. ಮೊದಲಿದ್ದಿದ್ದು ಏರಿಯಾದಲ್ಲೆಲ್ಲ ಒಂದು ದಿನಕ್ಕೆ ಒಂದು ಸಲ ಕರೆಂಟ್ ತೆಗೆದ್ರೆ 5 ನಿಮಿಷ ವಾಪಸ್ ಕೊಟ್ಬಿಡ್ತಿದ್ರು. ಇಲ್ಲ, ಆ ಥರ ಇಲ್ಲ, 2 ಅವರ್ 3 ಅವರ್ ಕೊಡೋದೇ ಇಲ್ಲ ಕರೆಂಟು. ಅದು ಈ ಸೆಕೆ ಟೈಮಲ್ಲಿ ಕರೆಂಟ್ ಹೋಗ್ಬಿಟ್ರಂತೂ ಹುಚ್ಚಿಡಿತಾ ಇರುತ್ತೆ. ಗೊತ್ತಲ್ಲ ಸೆಕೆಯಲ್ಲಿ ಹೆಂಗಿರುತ್ತೆ ಅಂತ. ನನಗೆ ಮೊದಲೇ ಸೆಕೆ ತಡೆಯೋಕ್ಕಾಗಲ್ಲ, ಏನು ಮಾಡೋದು ಹೇಳಿ. ನೋಡಿ, ನಮ್ಮಿಬ್ರಿಗೆ ಇಷ್ಟೇ ಮುದ್ದೆ ಮಾಡ್ಕೊತಾ ಇರೋದು. ಅದರಲ್ಲಿ ಎಷ್ಟಪ್ಪ ಮುದ್ದೆ ಆಗುತ್ತೆ ಗೊತ್ತಾ? ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಕೈಗೆ ಸ್ವಲ್ಪ ನೀರು ಹಾಕಿ.